ಹಾಯ್ ಹಲೋ ನಮಸ್ತೆ ಸ್ನೇಹಿತರೆ, ಎಲ್ಲರಿಗೂ ಕೂಡ ಮತ್ತೊಮ್ಮೆ ನಿಮ್ಮ ಯೂಟ್ಯೂಬ್ ಚಾನಲ್ಗೆ ಪ್ರೀತಿಯ ಸ್ವಾಗತ. ಇನ್ನೇನು ಒಳ ಮೀಸಲಾತಿಯ ಒಂದು ವರದಿ ಅಂತಿಮ ಹಂತದಲ್ಲಿದೆ. ಈಗ ಆಲ್ರೆಡಿ ತೊಂಬತ್ತೊಂಬತ್ತು ಪ್ರತಿಶತ ಏನು ಸಮೀಕ್ಷೆ ಇತ್ತು ಎಲ್ಲವೂ ಕೂಡ ಕಂಪ್ಲೀಟ್ ಆಗಿದೆ. ಜೂಲ್ ಇದೇ ತಿಂಗಳ ಎಂಟನೇ ತಾರೀಕು ಕಂಪ್ಲೀಟಾಗಿ ಸಮೀಕ್ಷೆಯ ಎಲ್ಲ ಒಂದು ಪ್ರೊಸೆಸ್ಗಳು ಮುಗಿಯುತ್ತೆ. ಇನ್ನೇನಿದ್ರು ಇನ್ನು ಎರಡು ತಿಂಗಳು ಸರ್ಕಾರ ಅವಕಾಶ ಕೊಟ್ಟಿದೆ, ಕಂಪ್ಲೀಟಾಗಿ ವರದಿಯನ್ನು ಎಲ್ಲವನ್ನ ಕೂಡ ಸರ್ಕಾರಕ್ಕೆ ಒಪ್ಪಿಸಿ ಆನಂತರ ಅಂತಿಮವಾಗಿ ಗೆಜೆಟಲ್ಲಿ ಪ್ರಕಟಿಸಿ ಹೊಸ ನೇಮಕಾತಿ ಅಧಿಸೂಚನೆಗಳಿಗೆ ಚಾಲನೆ ಸಿಗುತ್ತೆ. ತುಂಬ ಜನ ಬೆಳಗ್ಗೆ ಹಾಕಿರೋ ವಿಡಿಯೋದಲ್ಲಿ ಕಮೆಂಟ್ ಮಾಡಿದ್ರಿ, ಸರ್ ಯಾವುದು ಮೊದಲು ನೇಮಕಾತಿ ಆಗಬಹುದು ಯಾವ ಇಲಾಖೆದು ಅಂತಂದರೆ, ಈಗ ಕ್ವಿಕ್ ಆಗಿರುವಂಥದ್ದು ಪೊಲೀಸ್ ಇಲಾಖೆದು, ನಿಮ್ಗೆ ಗೊತ್ತೇ ಇದೆ, ಆರ್ಥಿಕ ಇಲಾಖೆಯಿಂದ ಆಲ್ರೆಡಿ ಅನುಮೋದನೆ ಸಿಕ್ಕಿದೆ. ಆ್ಯಂಡ್ ಶಿಕ್ಷಕರ ನೇಮಕಾತಿ ಇವೆಲ್ಲ ತುಂಬ ಪ್ರಪ್ರಥಮವಾಗಿ ಆಗುತ್ತೆ ಒಳ ಮೀಸಲಾತಿ ಆದಮೇಲೆ. ಸೆಪ್ಟೆಂಬರ್ ತಿಂಗಳ ನಂತರದಲ್ಲಿ ಎಲ್ಲವೂ ಕೂಡ ನೇಮಕಾತಿಗಳಿಗೆ ಚಾಲನೆ ಸಿಗುತ್ತೆ. ಬಟ್ ಒಂದು ಡಿಮ್ಯಾಂಡ್ ಇರುವಂಥದ್ದು ಏನು, ತುಂಬ ಅಂದರೆ ತುಂಬ ಡಿಮ್ಯಾಂಡ್ ಇದೆ. ಈಗ ಸರ್ಕಾರ ಈ ಹಿಂದೆ ಏನು ಏಜ್ ರಿಲ್ಯಾಕ್ಸೇಷನ್ ಕೊಟ್ಟಿತ್ತು, ಕೋವಿಡಲ್ಲಿ ಯಾವುದು ನೋಟಿಫಿಕೇಷನ್ ಆಗಿಲ್ಲ ಏನೋ ಕಾರಣಕ್ಕೆ, ಅದು ಈ ವರ್ಷದ ಸೆಪ್ಟೆಂಬರ್ ಅಂದರೆ ಸೆಪ್ಟೆಂಬರ್ಗೆ ಮುಗಿಯುತ್ತೆ. ಸೊ ಅದಕ್ಕೆ ಈಗ ಅಗೇನ್ ಈ ಒಂದು ಏಜ್ ರಿಲ್ಯಾಕ್ಸೇಷನ್ ಕಂಟಿನ್ಯೂ ಮಾಡ್ತಾರೆ ಅಥವಾ ನೆಕ್ಸ್ಟ್ ನೇಮಕಾತಿಗಳಿಗೆ ಏಜ್ ರಿಲ್ಯಾಕ್ಸೇಷನ್ ಕೊಡಬೇಕು ಅನ್ನೋ ಒಂದು ಡಿಮ್ಯಾಂಡ್ ಇದೆ. ಸೊ ಇದಕ್ಕೆ ಸಂಬಂಧಪಟ್ಟಾಗೆ ನಿನ್ನೆ ನಮ್ಮ ರಾಜ್ಯ ಸರ್ಕಾರದ ಈ ಹಿಂದಿನ ಮಾಜಿ ಸಚಿವರಾಗಿದ್ದಂಥ ಎಚ್ ಆಂಜನೇಯ ಅವರು ಈಗ ಆಲ್ರೆಡಿ ಇದರ ಬಗ್ಗೆ ಒಂದು ವರದಿಯನ್ನು ಮೀನ್ಸ್ ಪತ್ರಿಕಾ ಹೇಳಿಕೆಯನ್ನು ಕೂಡ ಕೊಟ್ಟಿದ್ದಾರೆ. ಏನಂತಂದಿದ್ದಾರೆ ಅಂದರೆ, ನಿಮಗೆಲ್ಲ ಗೊತ್ತೇ ಇದೆ, ಕಳೆದ ಅಕ್ಟೋಬರ್ ತಿಂಗಳಿಂದ ಇಲ್ಲಿವರೆಗೂ ಕೂಡ ಒಳ ಮೀಸಲಾತಿ ವರದಿ ವಿಚಾರಕ್ಕೆ ಸಂಬಂಧಪಟ್ಟಾಗೆ ಅಂದಿನಿಂದ ಹೊಸ ನೇಮಕಾತಿಗಳಿಗೆ ಬ್ರೇಕ್ ಬಿದ್ದಿದೆ. ಯಾವುದೇ ಹೊಸ ನೇಮಕಾತಿಗಳು ಸರ್ಕಾರಿ ಪರೀಕ್ಷೆಯ ಒಂದು ಅಧಿಸೂಚನೆಗಳು ಹೊರಬಂದಿಲ್ಲ. ಸೊ ಅದಕ್ಕಾಗಿ ಹೇಗಾದರೂ ಮಾಡಿ ಸರ್ಕಾರ ಈ ಬಾರಿ ವಯೋಮಿತಿ ಸಡಿಲಿಕೆಯನ್ನು ಕೊಡಬೇಕು ಅಭ್ಯರ್ಥಿಗಳಿಗೆ, ಎಲ್ಲ ವರ್ಗದ ಅಭ್ಯರ್ಥಿಗಳಿಗೆ ಅಂತ ಡಿಮ್ಯಾಂಡ್ ಮಾಡಿದ್ದಾರೆ. ಆ್ಯಂಡ್ ಅವರು ಈ ಈ ವಿಷಯದಲ್ಲಿ ಎಲ್ಲ ಒಂದು ವರ್ಗದ ವಿದ್ಯಾರ್ಥಿಗಳ ಪರವಾಗಿ ಕೂಡ ನಾನು ನಿಂತ್ಕೊಳ್ತೀನಿ ಅಂತ ಹೇಳಿದ್ದಾರೆ. ಇದು ಖಂಡಿತವಾಗಿ ಸ್ವಾಗತಾರ್ಹವಾದಂಥ ವಿಷಯ. ಎಲ್ಲರಿಗೂ ಕೂಡ ಈಗ ನಿಜವಾಗ್ಲೂ ಇದು ಖಂಡಿತವಾಗಿ ಅವಶ್ಯಕತೆ ಇದೆ. ಈಗ ತುಂಬ ಜನ ನಾನು ಗ್ರೂಪಲ್ಲಿ ಡಿಸ್ಕಷನ್ ಮಾಡುವಾಗ ನೋಡ್ತಾ ಇದ್ದೆ, ಏನು ಅಂತಂದರೆ ಕೆಲವೊಂದಿಷ್ಟು ಜನ ಸ್ವಾರ್ಥ ವಿಚಾರವನ್ನು ಮಾಡ್ತಾರೆ ಇದರಲ್ಲಿ. ಹೇಗೆ ಅಂತಂದರೆ ಇಪ್ಪತ್ತೆರಡು, ಇಪ್ಪತ್ತ್ಮೂರು, ಇಪ್ಪತ್ತ್ನಾಲ್ಕು ವರ್ಷ ಏಜ್ ಇರುವಂಥ ಈಗ ಯಂಗ್ ಆಸ್ಪಿರೆಂಟ್ಸ್ ಏನಿರ್ತಾರೆ, ಸೊ ಅವ್ರಿಗೆ ಈಗ ಏಜ್ ಕ್ರಾಸ್ ಏಜ್ ಲಿಮಿಟ್ ಕೊನೆ ಹಂತದಲ್ಲಿರುವಂಥವರ ಬಗ್ಗೆ ಯೋಚನೆ ಇರಲ್ಲ. ಅವ್ರು ಏನು ಥಿಂಕ್ ಮಾಡ್ತಾರೆ ಅಂತಂದರೆ, ಬಿಡಿ ಯಾಕೆ ಏಜ್ ರಿಲ್ಯಾಕ್ಸೇಷನ್ ಕೊಡೋದು, ನಮಗೆ ಅವಕಾಶ ಸಿಗುತ್ತಲ್ಲ, ಇನ್ನೊಂದು ವರ್ಷ ತಡ ಆದರೂ ಪರವಾಗಿಲ್ಲ, ನೋಟಿಫಿಕೇಷನ್ ಆಗುತ್ತೆ, ನಾವು ಬರಿತೀವಿ ಅಂತ ಯೋಚನೆ ಮಾಡ್ತಾರೆ. ಬಟ್ ಇಷ್ಟು ದಿನ ತಯಾರಿಯನ್ನು ಮಾಡ್ಕೊಂಡು ಬಂದು ಪಾಪ ಈಗ ನಾಲ್ಕೈದು ವರ್ಷದಿಂದ ಯಾವ ನೋಟಿಫಿಕೇಷನ್ ಇಲ್ಲದೆ ಅವ್ರ ಏಜ್ ಲಿಮಿಟ್ ಕ್ರಾಸ್ ಆಗುತ್ತೆ, ಪಾಪ ಅವ್ರು ಓದಿರುವಂಥ ಅಷ್ಟೊಂದು ಪರಿಶ್ರಮ ಕೂಡ ವ್ಯರ್ಥ ಆಗುತ್ತೆ ಅನ್ನೋದು ಅವ್ರಿಗಿರುತ್ತೆ. ಅವ್ರು ಅದಕ್ಕಾಗಿ ಒಂದು ಬಾರಿ ಆದರೂ ಅಟ್ಲೀಸ್ಟ್ ಏಜ್ ರಿಲ್ಯಾಕ್ಸೇಷನ್ ಕೊಡಿ, ಈ ಬಾರಿ ಪಿ ಎಸ್ ಐ ಆಗಿರ್ಬೋದು, ಬೇರೆ ಬೇರೆ ಎಲ್ಲ ಒಂದು ಪರೀಕ್ಷೆಗಳಿಗೆ ಅಂತ ಕೇಳ್ತಾ ಇದ್ದಾರೆ. ಇದು ನಿಜಕ್ಕೂ ಕೂಡ ಆಗಲೇಬೇಕಾದಂಥದ್ದು. ಬಟ್ ಪೊಲೀಸ್ ಕಾನ್ಸ್ಟೇಬಲ್ ಮಾತ್ರ ಪರ್ಮನೆಂಟ್ ಏಜ್ ರಿಲ್ಯಾಕ್ಸೇಷನ್ ಆಗಬೇಕು. ಇದು ತುಂಬ ದೊಡ್ಡ ಡಿಮ್ಯಾಂಡು. ಕಾರಣ ಬೇರೆ ಬೇರೆ ರಾಜ್ಯಗಳ ಎಲ್ಲ ಒಂದು ರಿಪೋರ್ಟನ್ನು ತರಿಸ್ಕೊಂಡು ನೋಡಲಿ ಸರ್ಕಾರ, ಎಷ್ಟಿದೆ ಏಜ್ ಲಿಮಿಟು ಒ ಬಿ ಸಿಗೆ ಜಿ ಎಮ್ಗೆ ಅಂತ. ಸೊ ಅದನ್ನು ದಯವಿಟ್ಟು ಮಾಡಲೇಬೇಕು ಸರ್ಕಾರ ಈ ಬಾರಿ. ಇಲ್ಲ ಅಂತಂದರೆ ಪೊಲೀಸ್ ಕಾನ್ಸ್ಟೇಬಲ್ ಹುದ್ದೆಯ ಆಕಾಂಕ್ಷಿಗಳ ಒಂದು ಏನು ವಿರೋಧವನ್ನು ಸರ್ಕಾರ ಎದುರಿಸಲೇಬೇಕಾಗುತ್ತೆ. ನಿಜವಾಗ್ಲೂ ಪಾಪ ತುಂಬ ಅವಿರತವಾಗಿ ಪ್ರಯತ್ನ ಮಾಡ್ತಾ ಇದ್ದಾರೆ ಈ ವಿಷಯದಲ್ಲಿ ಹೇಳ್ತಿರೋದು. ಅವ್ರಿಗೆ ಆಲ್ರೆಡಿ ಎಷ್ಟು ಪ್ರಯತ್ನ ಪಟ್ಟಿದ್ದಾರೆ ಅಂತಂದರೆ, ಪ್ರತಿಯೊಂದು ಜನಪ್ರತಿನಿಧಿಗಳ ಮನೆಯನ್ನು ಕೂಡ ಭೇಟಿ ಮಾಡಿದ್ದಾರೆ ಹೋಗಿ. ಅದಕ್ಕೆ ಆ್ಯಂಡ್ ಅದನ್ನು ಹೊರತುಪಡಿಸಿ ಉಳಿದ ಯಾವ್ಯಾವ ನೇಮಕಾತಿ ಆಗುತ್ತೋ ಎಲ್ಲದಕ್ಕೂ ಕೂಡ ಏಜ್ ರಿಲ್ಯಾಕ್ಸೇಷನ್ ಒಂದು ಬಾರಿ ಕೊಡಬೇಕು ಅನ್ನೋ ಡಿಮ್ಯಾಂಡ್ ಇದೆ. ಖಂಡಿತವಾಗಿಯೂ ಕೊಡಲೇಬೇಕು. ಕೊಟ್ಟರೆ ತುಂಬ ಒಳ್ಳೆಯದು ಆ್ಯಂಡ್ ಎಲ್ಲರಿಗೂ ಕೂಡ ಅವಕಾಶ ಸಿಕ್ಕಂಗಾಗುತ್ತೆ. ಆ್ಯಂಡ್ ಇಲ್ಲಿ ಆಗಿರುವಂಥ ತಪ್ಪು ಅಭ್ಯರ್ಥಿಗಳಿಂದಂತೂ ಅಲ್ವೇ ಅಲ್ಲ, ಕೋವಿಡಿಂದ ನೋಟಿಫಿಕೇಷನ್ ಆಗಿಲ್ಲ, ಈಗ ಒಳ ಮೀಸಲಾತಿ ವಿಚಾರದಿಂದಾಗಿ ಅಗೇನ್ ಒನ್ ಇಯರ್ ಹೋಗಿದೆ. ಸೊ ಅದಕ್ಕೆ ಅಭ್ಯರ್ಥಿಗಳೆಲ್ಲ ಸಫರ್ ಆಗೋ ಬದಲು ಸರ್ಕಾರ ಒಂದು ಒಳ್ಳೆ ನಿರ್ಧಾರವನ್ನು ತೆಗೆದುಕೊಂಡ್ಬಿಟ್ರೆ ಎಲ್ಲರಿಗೂ ಕೂಡ ಒಳಿತಾದಂಗೆ ಆಗುತ್ತೆ. ಆ್ಯಂಡ್ ಯಾರೆಲ್ಲ ಇಷ್ಟು ದಿನ ಕಷ್ಟಪಟ್ಟಿದ್ದಾರೆ ಅವರ ಒಂದು ಪರಿಶ್ರಮಕ್ಕೂ ಕೂಡ ಬೆಲೆ ಸಿಗುತ್ತೆ. ಈ ವಿಷಯದಲ್ಲಿ ಜನರಲ್ ಮೆರಿಟ್ ಆಗಿರ್ಬೋದು, ಒ ಬಿ ಸಿ ಕೆಟಗರಿಯ ಅಭ್ಯರ್ಥಿಗಳಿಗಂತೂ ಬಹುದೊಡ್ಡ ಹೊಡೆತ ಆಗುತ್ತೆ ಏಜ್ ರಿಲ್ಯಾಕ್ಸೇಷನ್ ಕೊಟ್ಟಿಲ್ಲ ಅಂದರೆ. ಖಂಡಿತವಾಗಿ ಕೊಡಬೇಕು. ಬರೀ ನೇಮಕಾತಿಗಳಿಗೆ ಚಾಲನೆ ಕೊಟ್ಟರೆ ಆಗಲ್ಲ, ಏಜ್ ರಿಲ್ಯಾಕ್ಸೇಷನ್ ಕೂಡ ಕಂಪಲ್ಸರಿ ಕೊಡಬೇಕು. ಆ್ಯಂಡ್ ಇನ್ನೊಂದು ವಿಷಯ ಕೂಡ ಇಂಪಾರ್ಟೆಂಟ್, ಸರ್ಕಾರ ನೇಮಕಾತಿಗಳನ್ನು ಪಾರದರ್ಶಕವಾಗಿ ನಡೆಸ್ಕೊಡ್ಬೇಕು. ಈ ಹಿಂದೆ ಮಾಡ್ದಂಗೆ ಕೆ ಎಸ್ ಪರೀಕ್ಷೆ ಮಾಡ್ದಂಗೆ ಮಾಡಿದ್ರೆ ಹಾಗೇನು ಯಾವುದಕ್ಕೂ ಕೂಡ ವ್ಯಾಲ್ಯೂ ಇರಲ್ಲ. ಈ ಬಾರಿ ದೊಡ್ಡ ದೊಡ್ಡ ನೇಮಕಾತಿಗಳಿವೆ. ಎಕ್ಸೈಸ್ ಸಬ್ ಇನ್ಸ್ಪೆಕ್ಟರ್ ಇದೆ, ಪೊಲೀಸ್ ಸಿವಿಲ್ ಇನ್ಸ್ಪೆಕ್ಟರ್ ಇದೆ, ಆ್ಯಂಡ್ ಶಿಕ್ಷಕರ ನೇಮಕಾತಿ ಇದೆ, ಬೇರೆ ಬೇರೆ ಎಲ್ಲ ಇಲಾಖೆ, ರೆವಿನ್ಯೂ ಡಿಪಾರ್ಟ್ಮೆಂಟ್ ಇದೆ, ತುಂಬ ನೇಮಕಾತಿಗಳಿದೆ. ಸೊ ಅದಕ್ಕೆ ಪ್ರಾಮಾಣಿಕವಾಗಿ ಪರೀಕ್ಷೆಗಳು ನಡಿಬೇಕು, ಅಷ್ಟೇ ಪ್ರಾಮಾಣಿಕವಾಗಿ ಅಭ್ಯರ್ಥಿಗಳ ಆಯ್ಕೆ ಆಗಬೇಕು. ಪರೀಕ್ಷಾ ಅಕ್ರಮಗಳು ಮೊಟ್ಟ ಮೊದಲನೇದಾಗಿ ನಿಲ್ಲಬೇಕು, ಅದು ಮೇನ್. ಅದರಲ್ಲಿ ಎಸ್ಪೆಷಲಿ ಕೆ ಪಿ ಎಸ್ ಸಿಗೆ ಅದೇನು ವಾರ್ನಿಂಗ್ ಕೊಡ್ತಾರೋ ಅಥವಾ ಈಗ ಆಲ್ರೆಡಿ ಇರುವಂಥವ್ರು ರಿಟೈರ್ಡ್ ಆಗೋಕೆ ಬಂದಿದ್ದಾರೆ, ಇನ್ನು ಉಳಿದಂಥವ್ರು ಮತ್ತೆ ಯಾವುದು ಕೈ ಚಳಕ ತೋರಿಸ್ದಂಗೆ. ಈಗ ಆಲ್ರೆಡಿ ಯಾಕೋ ಎರಡು ದಿನದಿಂದ K P S C website open ಆಗ್ತಾಯಿಲ್ಲ ಅಂತ ತುಂಬ ಜನ ಹೇಳ್ತಾ ಇದ್ದಾರೆ. ಅದು ಏನು ಮಾಡ್ತಿದ್ದಾರೋ ಗೊತ್ತಿಲ್ಲ, ಅದು ನನಗೂ ಕೂಡ ಕನ್ಫರ್ಮ್ ಇಲ್ಲ. ನಾನು ಕೂಡ ನೋಡಿದೆ, ಬಟ್ ವೆಬ್ಸೈಟ್ ಓಪನ್ ಆಗ್ತಿಲ್ಲ. ಅದು ಯಾವ ವಿಷಯಕ್ಕೆ ಏನು ಅಂತ ಅದನ್ನು ತಿಳ್ಕೊಳ್ಳೋಕ್ಕಾಗಲ್ಲ. ನಿಮ್ಗೆ ಗೊತ್ತಿದೆ ಕೆ ಪಿ ಎಸ್ ಸಿಲಿ ಒಂದು ಸಣ್ಣ ವಿಚಾರ ಏನಾದರೂ ಆದರೂ ಕೂಡ ಅವರು ಯಾವುದಕ್ಕೂ ಮಾಹಿತಿ ನೀಡಲ್ಲ. ಇನ್ನು ಇಡೀ ವೆಬ್ಸೈಟೇ ಕ್ಲೋಸ್ ಆಗಿದೆ. ಏನಿಲ್ಲಿ ಮುಖ್ಯ ಪರೀಕ್ಷಾ ಅಂಕಗಳನ್ನೇನು ವ್ಯಾಲ್ಯೂಯೇಷನ್ ಮಾಡಿ ತಿದ್ದುತ್ತಿದ್ದಾರೋ ಏನೋ ಏನು ಗೊತ್ತಿಲ್ಲ. ನಾನು ಏನೋ ಒಂದು ಮಾಡ್ತಿರ್ತಾರೆ ಅವರು, ಸುಮ್ಮನಂತೂ ಇರಲ್ಲ. ಬಟ್ ಇದಂತೂ ಖಂಡಿತವಾಗಿ ಆಗಬೇಕು. ಏಜ್ ರಿಲ್ಯಾಕ್ಸೇಷನ್ದು ತುಂಬ ಅಂದರೆ ತುಂಬ ಡಿಮ್ಯಾಂಡ್ ಇದೆ. ಆ್ಯಂಡ್ ರೆಕ್ರೂಟ್ಮೆಂಟ್ಸ್ಗಳು ನಿಮಗೆ ನೆಕ್ಸ್ಟ್ ಬರುವಂಥ ನೋಟಿಫಿಕೇಷನ್ಸ್ ಹೆಂಗಿರುತ್ತೆ ಅಂತಂದರೆ, ಯಾವುದಕ್ಕೆ ಅಪ್ಲಿಕೇಶನ್ ಹಾಕಲಿ ಯಾವುದು ಬರೀಲಿ ಅನ್ನೋ ರೀತಿ ಇರುತ್ತೆ, ಅಷ್ಟೊಂದು ನೋಟಿಫಿಕೇಷನ್ಸ್ ಇದೆ. ಸೊ ಅದಕ್ಕೆ ಸೀರಿಯಸ್ ಆಗಿರಿ. ಸರ್ಕಾರದಲ್ಲಿರೋಂಥ ಕೆಲವೊಂದಿಷ್ಟು ಒಳ್ಳೆಯ ನಾಯಕರು ಕೂಡ ಇದ್ದಾರೆ, ಎಲ್ಲರೂ ಹಾಗೆ ಇರಲ್ಲ, ಕೆಲವರು ವಿದ್ಯಾರ್ಥಿಗಳ ಪರವಾಗಿರ್ತಾರೆ, ಅಂಥವರೆಲ್ಲ ಸಪೋರ್ಟಿವ್ ಆಗಿ ನಿಲ್ತಾರೆ ಈ ವಿಷಯದಲ್ಲಿ. ಆಲ್ರೆಡಿ ಸರ್ಕಾರದ ಇರುವಂಥ ಕೆಲವೊಂದಿಷ್ಟು ಪರಿಶಿಷ್ಟ ಜಾತಿಯ ನಾಯಕರಿಗೂ ಕೂಡ ಈ ವಿಷಯ ಗೊತ್ತು. ಹೌದು, ಒಳ ಮೀಸಲಾತಿ ವಿಚಾರದಿಂದ ಈಗ ನೇಮಕಾತಿ ತಡೆ ಆಗಿದೆ, ಪಾಪ ಎಲ್ಲ ವರ್ಗದ ಅಭ್ಯರ್ಥಿಗಳಿಗೂ ಕೂಡ ಇಲ್ಲಿ ಅನ್ಯಾಯ ಆಗುತ್ತೆ ಏಜ್ ರಿಲ್ಯಾಕ್ಸೇಷನ್ ಕೊಟ್ಟಿಲ್ಲ ಅಂದರೆ. ಸೊ ಅದಕ್ಕೆ ಕೊಡಬೇಕು ಅಂತ ಅವರು ಕೂಡ ಒತ್ತಾಯ ಮಾಡ್ತಾರೆ ಆ್ಯಂಡ್ ವಿದ್ಯಾರ್ಥಿಗಳ ಪರವಾಗಿ ನಿಲ್ತಾರೆ. ಸಮಯ ಬಂದರೆ ಇದಕ್ಕೂ ಕೂಡ ಒಂದು ಹೋರಾಟವನ್ನು ಮಾಡೋದಕ್ಕೆ ಮೀಸಲಿಡೋಣ. ಕಾರಣ ಈ ವಿಷಯ ಕೂಡ ತುಂಬ ಇಂಪಾರ್ಟೆಂಟ್. ಈಗ ನೋಟಿಫಿಕೇಷನ್ ಆಗೋದು ಎಷ್ಟು ಇಂಪಾರ್ಟೆಂಟು, ಏಜ್ ರಿಲ್ಯಾಕ್ಸೇಷನ್ ಸಿಗೋದು ಕೂಡ ಅಷ್ಟೇ ಇಂಪಾರ್ಟೆಂಟ್. ಇದು ಕೇವಲ ನಾವು ನಮ್ಮ ಸ್ವಾರ್ಥವನ್ನು ಯೋಚಿಸೋದಲ್ಲ, ಪಾಪ ಕೊನೆಯ ಅವಕಾಶ ಇರೋರು ಇನ್ನೇನೊಂದು ವರ್ಷಕ್ಕೆ ಏಜ್ ಲಿಮಿಟ್ ಕ್ರಾಸ್ ಆಗಿ ಈಗ ಆಲ್ರೆಡಿ ಕೆಲವ್ರದ್ದು ಆಲ್ರೆಡಿ ಏಜ್ ಬಾರ್ ಆಗಿಬಿಟ್ಟಿದೆ, ಅಂಥವ್ರಿಗೆ ಇನ್ ಕೇಸ್ ಪಾಪ ಕೊಟ್ಟರೆ ಖಂಡಿತವಾಗಿ ಅವರು ಪರೀಕ್ಷೆಯನ್ನು ಬರೆದು ಯಾವುದಾದ್ರೂ ಒಂದು ಹುದ್ದೆಗೆ ಆಯ್ಕೆ ಆಗುವಂಥ ಚಾನ್ಸಸ್ ಇರುತ್ತೆ. ಪ್ರತಿಭಾನ್ವಿತರಿಗೆ ಅವರ ಪ್ರತಿಭೆಗೆ ಬೆಲೆ ಸಿಗಬೇಕು, ಇಷ್ಟೇ ನಮ್ಮ ಒಂದು ಅನಿಸಿಕೆ ಕೂಡ. ಸೊ ಇದಾಗಬೇಕು ಅಂತ ಹೇಳ್ತಾ ಧನ್ಯವಾದಗಳು.